WhatsApp ಮೂಲಕ ವಾಯ್ಸ್ ಕಾಲ್ ಮತ್ತು ವಿಡಿಯೋ ಕಾಲ್ ಮಾಡುವುದು ಹಳೆಯ ಸಂಗತಿ. ಆದರೆ ಆ ಕಾಲ್ಗಳನ್ನ ರೆಕಾರ್ಡ್ ಮಾಡಲು WhatsApp ನಲ್ಲಿ ಅವಕಾಶವಿಲ್ಲ. ಆದರೆ ಥರ್ಡ್ ಪಾರ್ಟಿ ಮತ್ತು APK app ಮೂಲಕ ಕಾಲ್ ರೆಕಾರ್ಡ್ ಮಾಡಬಹುದು. ಕಾಲ್ ರೆಕಾರ್ಡ್ ಮಾಡುವುದು ಖಾಸಗಿತನ ಮತ್ತು ಭದ್ರತೆಯ ದೃಷ್ಟಿಯಿಂದ ಸರಿಯಿಲ್ಲ. ಆದರೆ ಕೆಲವೊಮ್ಮೆ ಬಿಸ್ನೆಸ್ ಸಂಬಂಧಿತ ಮತ್ತು ಇತರ ಯಾವುದಾದ್ರೂ ಅಗತ್ಯ ಕರೆಗಳು ಇದ್ರೆ ಅವುಗಳನ್ನ ರೆಕಾರ್ಡ್ ಮಾಡಿಟ್ಟುಕೊಳ್ಳುವುದು ಉತ್ತಮ. ಮುಂದೆ ನಮ್ಮ ಸುರಕ್ಷತೆಯ ದೃಷ್ಟಿಯಿಂದ ಆ ಕಾಲ್ಗಳ ರೆಕಾರ್ಡ್ ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ವಂಚನೆಯ ಪ್ರಮಾಣ ಹೆಚ್ಚುತ್ತಾಗಿದ್ದು ಪ್ರತಿದಿನ ಎಚ್ಚರದಿಂದಿರುವುದು ಬಹಳ ಮುಖ್ಯ. ಒಂದು ತಪ್ಪು ನಿರ್ಧಾರ ನಿಮ್ಮ ಜೀವಕ್ಕೆ ಅಪಾಯ ತರಬಹುದು. ಈಗ WhatsApp ನಲ್ಲಿಯೂ ಹಲವು ವಂಚನೆಗಳು ನಡೀತಾ ಇವೆ. ಈ ಬಗ್ಗೆ ಎಚ್ಚರವಾಗಿರುವುದು ಅಗತ್ಯ. WhatsApp ನಲ್ಲಿ ಕರೆ ಮಾಡುವ ಮೂಲಕ ಅಥವಾ ಸಂದೇಶ ಕಳಿಸುವ ಮೂಲಕ ಯಾರಾದರೂ ನಿಮ್ಮನ್ನ ವಂಚಿಸಲು ಪ್ರಯತ್ನಿಸಿದ್ರೆ ದಾಖಲೆಗಳೊಂದಿಗೆ ತಕ್ಷಣವೇ ವರದಿ ಮಾಡಿ. ಆದರೆ WhatsApp ನಲ್ಲಿ ಕರೆಗಳನ್ನ ರೆಕಾರ್ಡ್ ಮಾಡಲು ಸಾಧ್ಯವಿಲ್ಲ. ಹೀಗಾದಾಗ ಸಾಕ್ಷ್ಯವನ್ನ ಹೇಗೆ ಕಂಡುಹಿಡಿಯಬೇಕು? ಅದಕ್ಕೂ ಒಂದು ಉಪಾಯವಿದೆ. ನಿಮ್ಮದು ಆಂಡ್ರಾಯ್ಡ್ ಸ್ಮಾರ್ಟ್ಫೋನ್ ಆಗಿದ್ರೆ WhatsApp ನಲ್ಲಿ ವಾಯ್ಸ್ ಕಾಲ್ ರೆಕಾರ್ಡ್ ಮಾಡುವುದು ಹೇಗೆ ಎಂದು ತಿಳಿಯಲು ಈ ವಿಡಿಯೋ ನೋಡಿ. ಮೊದಲು ಗೂಗಲ್ ಪ್ಲೇ ಸ್ಟೋರ್ ತೆರೆಯಿರಿ ಮತ್ತು call recorder Cube ACR application search ಮಾಡಿ. ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಒಮ್ಮೆ ಇನ್ಸ್ಟಾಲ್ ಆದ ಬಳಿಕ ಅಪ್ಲಿಕೇಶನ್ ತೆರೆಯಿರಿ. ಈಗ WhatsApp ಗೆ ಹೋಗಿ ಮತ್ತು ಯಾರಿಗಾದರೂ ಕರೆ ಮಾಡಿ ಅಥವಾ ಬಂದ ಕರೆಯನ್ನ ಸ್ವೀಕರಿಸಿ. ಕರೆ ಸಮಯದಲ್ಲಿ ನೀವು ಕ್ಯೂಬ್ ಕಾಲ್ ವಿಸಿಟ್ ಅನ್ನ ನೋಡ್ತೀರಿ. ಅದನ್ನ ಡಿಸ್ಪ್ಲೇ ಮೇಲೆ ನೋಡದಿದ್ರೆ ಕ್ಯೂಬ್ ಕಾಲ್ ಅಪ್ಲಿಕೇಶನ್ ತೆರೆಯಿರಿ ಮತ್ತು ಧ್ವನಿ ಕರೆಗಳಿಗಾಗಿ ಫೋರ್ಸ್ VoIP ಕರೆ ಆಯ್ಕೆಯನ್ನ ಆಯ್ಕೆ ಮಾಡಿ. ನಂತರ ಈ ಅಪ್ಲಿಕೇಶನ್ ಸ್ವಯಂ ಚಾಲಿತವಾಗಿ WhatsApp ವಾಯ್ಸ್ ಕರೆಯನ್ನ ರೆಕಾರ್ಡ್ ಮಾಡುತ್ತೆ. ಹೀಗೆ ರೆಕಾರ್ಡ್ ಆದ ಕಾಲ್ಗಳು ನಿಮ್ಮ ಮೊಬೈಲ್ನ ಆಂತರಿಕ ಮೆಮೊರಿಯಲ್ಲಿ ಆಡಿಯೋ ಫೈಲ್ ರೂಪದಲ್ಲಿ ಇರುತ್ತೆ. ನೀವು ಯಾವುದೇ ಒಂದು ಥರ್ಡ್ ಪಾರ್ಟಿ ಆ್ಯಪ್ ಅನ್ನ ಇನ್ಸ್ಟಾಲ್ ಮಾಡುವ ಮುನ್ನ ಎಚ್ಚರ ವಹಿಸಬೇಕು. ಯಾಕಂದ್ರೆ ಈ ಥರ್ಡ್ ಪಾರ್ಟಿ ಆ್ಯಪ್ಗಳು ನಿಮ್ಮ ಫೋನ್ಗೆ ಎಷ್ಟು ಸುರಕ್ಷಿತ ಎನ್ನುವ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇರೋದಿಲ್ಲ. ಹಾಗೆಯೇ ಯಾರೊಬ್ಬರ ಫೋನ್ ಕರೆಯನ್ನ ರೆಕಾರ್ಡ್ ಮಾಡುವ ಮುನ್ನ ಯೋಚಿಸಿ ಅವರ ಅನುಮತಿ ಪಡೆದು ರೆಕಾರ್ಡ್ ಮಾಡಿದ್ರೆ ಉತ್ತಮ. ಯಾರೊಬ್ಬರ ಕರೆಯನ್ನ ರೆಕಾರ್ಡ್ ಮಾಡುವ ಮೊದಲು ನಿಮ್ಮ ರಾಜ್ಯದ ಕಾನೂನು ನಿಯಮಗಳನ್ನ ತಿಳಿದುಕೊಳ್ಳಿ. ಆದ್ರೆ ವಂಚನೆಯ ವಿಚಾರದಲ್ಲಿ ಸಾಕ್ಷ್ಯವಾಗಿ ಬಳಸಲು ಕರೆಯನ್ನ ರೆಕಾರ್ಡ್ ಮಾಡಿದ್ರೆ ತೊಂದರೆ ಇಲ್ಲ. ಬಳಕೆದಾರರ ಭದ್ರತೆ ಮತ್ತು ಖಾಸಗಿತನದ ರಕ್ಷಣೆಗಾಗಿ ಕರೆ ರೆಕಾರ್ಡ್ ಮಾಡುವುದು WhatsApp ನಿಷೇಧಿಸಿದೆ.